ಇಲ್ಲ ಇ ವಿ ಎಮ್ ಯಾಕಾಗಿದೆ ಅಂತ.
ಈಗ ದಿಲ್ಲಿ ಚುನಾವಣೆ ಇಡೀ ದೇಶಕ್ಕೆ ಭಾಳ ಸ್ಪಷ್ಟವಾದಂಥ ಸಂದೇಶ ಕೊಟ್ಟಿದೆ. ಯಾರು ದೇಶವನ್ನು ಪ್ರೀತಿ ಮಾಡ್ತಾರೆ, ದೇಶವನ್ನು ಕಾಯ್ತಾರೆ, ಯಾರು ದೇಶ ಕಟ್ತಾರೆ ಅವರಿಗೆ ಜನ ಬೆಂಬಲ ಇದೆ ಅನ್ನೋದು ಭಾಳ ಸ್ಪಷ್ಟವಾಗಿದೆ. ದೇಶದ ಬಗ್ಗೆ, ದೇಶದ ವಿಭಜನೆ ಬಗ್ಗೆ, ದೇಶದ ಹಿತವನ್ನು ವಿದೇಶದಲ್ಲಿ ಮರೆತು ಮಾತನಾಡುವಂಥವ್ರಿಗೆ ಸ್ಥಾನ ಇಲ್ಲ ಅಂತ ಭಾಳ ಸ್ಪಷ್ಟವಾಗಿದೆ. ಇನ್ನು ಇ ವಿ ಎಮ್ ಬಗ್ಗೆ ಮಾತನಾಡುವಂಥದ್ದು ಒಂದು ಫ್ಯಾಷನ್ ಆಗಿದೆ ಅಷ್ಟೇ. ತಮ್ಮ ಸೋಲನ್ನು ಒಪ್ಪಿಕೊಳ್ಳದೆ ಕುಂಟು ನೆಪವನ್ನು ಹೇಳುವಂಥದ್ದು ಒಬ್ಬ ನಾಯಕನ ಲಕ್ಷಣ ಅಲ್ಲ. ಅದು ನಿರಂತರವಾಗಿ ಇವತ್ತು ವಿರೋಧ ಪಕ್ಷಗಳು ಮಾಡ್ಕೊಂಡು ಬಂದಿದೆ. Yes sir.
ಬಿಜೆಪಿಲಿ ಸಾಕಷ್ಟು ಗೊಂದಲಗಳಿದೆ.
ಏನು ಗೊಂದಲ ಏನಿಲ್ಲ, ಇದು ಪ್ರಜಾಪ್ರಭುತ್ವ ಇರುವಂಥ ಒಂದು ಪಕ್ಷ, ಹಲವಾರು ಅಭಿಪ್ರಾಯಗಳಿದೆ. ನಮ್ಮದು ಭಾಳ ಗಟ್ಟಿಯಾಗಿರುವಂಥ ಒಂದು ಹೈಕಮಾಂಡು. ಅಂತಿಮವಾಗಿ ನಮ್ಮ ಹೈಕಮಾಂಡ್ ಈಗ ದಿಲ್ಲಿ ಎಲೆಕ್ಷನ್ ಮುಗೀತು, ಇನ್ಮೇಲೆ ಸಂಘಟನೆ ಬಗ್ಗೆ ಹೆಚ್ಚಿನ ಸಮಯ ಕೊಡ್ತಾರೆ. ಆವಾಗ ಕರ್ನಾಟಕದ್ದು ಕೂಡ ನಿರ್ಣಯ ಆಗುತ್ತೆ. ಎಲ್ಲವೂ ಅತ್ಯಂತ ಸುಖಾಂತದಲ್ಲಿ ಆಗುತ್ತೆ ಅಂತ ವಿಶ್ವಾಸ ನನಗಿದೆ.
ಇಲ್ಲಿ ಬರೋದು ಡೆಲ್ಲಿಗೆ.
ಅದು ಅದು ನನಗೆ ಮಾಹಿತಿ ಇಲ್ಲ.
ಈಗ ಯತ್ನಾಳ್ ಅವ್ರ ಟೀಮ್ ಕೂಡ ಇವತ್ತು ಡೆಲ್ಲಿಗೆ ಹೋಗುತ್ತೆ ಅಂತ ಹೇಳಿ.
ಇಲ್ಲ ಇಲ್ಲ ಇಲ್ಲ, ಯಾವುದು ನನಗೆ ಅವ್ರು ಹೋಗಿದ್ದು ಗೊತ್ತಿಲ್ಲ, ನನಗೇನು ಮಾಹಿತಿ ಇಲ್ಲ ಅದರ ಬಗ್ಗೆ.
ನಿಮ್ಮ ಹೆಸರು ಕೇಳಿ ಬರ್ತೇನೆ ಸರ್. ಈಗ ನೀವು ಕೂಡ ಏನೋ
ಇಲ್ಲ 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 ಇಲ್ಲ, ನಾನು ನಾನು ಇಲ್ಲ ಇಲ್ಲ ಯಾವುದೂ ತಟಸ್ಥಿಲ್ಲ, ಏನಿಲ್ಲ. ಈಗ ನಾನು ಒಬ್ಬ ಸಂಸತ್ ಸದಸ್ಯನಾಗಿದ್ದೇನೆ. ಆ ಕೆಲಸವನ್ನು ನಾನು ಅತ್ಯಂತ ಪ್ರಾಮಾಣಿಕವಾಗಿ ನಾನು ಮಾಡ್ತೀನಿ.
ಸೋಮಣ್ಣರ ಹೆಸರನ್ನ ನೀವು ಸೂಚಿಸಿದಿರಿ ಅಂತ ಹೇಳಿ ಮೂಲಗಳ ಪ್ರಕಾರ.
ಇಲ್ಲ ಇಲ್ಲ, ನೀವು ಎಲ್ಲ ನಿಮ್ಮ ಮೂಲಗಳಿಗೆ ಅವರೇ ಉತ್ತರ ಕೊಡಬೇಕು, ಮೂಲಗಳಿಗೆ ನಾವು ಉತ್ತರ ಕೊಡೋಕ್ಕಾಗಲ್ಲ.
ಸರ್, ನಿಮ್ಮ ಅಪೇಕ್ಷೆ
ಏನೇ ಇದ್ದರೂ ಕೂಡ ಹೈಕಮಾಂಡ್ ಎಲ್ಲವೂ ಕೂಡ ಗೊತ್ತಿರೋದ್ರಿಂದ ಅವರು ಅಂತಿಮವಾಗಿ ಒಳ್ಳೆಯ ತೀರ್ಮಾನ ಮಾಡ್ತಾರೆ ಅಂತ ವಿಶ್ವಾಸ ನನಗೆ.
ಸರ್, ಕರ್ನಾಟಕದಲ್ಲಿ ಯಾರಾದರೂ ಉತ್ತಮ ಅಂತ ನಿಮ್ಮ ಅಪೇಕ್ಷೆ ಸರ್?
ಯಾ ಹಲವಾರು ಜನರು ಇವತ್ತು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಏನೋ ಹೇಳಿದ್ದಾರೆ. ಹೈಕಮಾಂಡ್ ಯಾರಿಗೆ ಮಾಡ್ತದೆ ಅವರೇ ಉತ್ತಮರು.
ಯಾತ್ರೆ ಮಾಡಕ್ ಹೋದ್ರೆ.